ಶಾಸ್ತ್ರಿಗಳೇ, ಆದಷ್ಟು ಬೇಗನೆ ಈ ಮಂಗಲ ಕಾರ್ಯವನ್ನು ಬೇಗನೆ ಮುಗಿಸಿಬಿಡಿ.
ಅಂತೂ ನನ್ನ ಆಸೆಯಂತೆ ಅಕ್ಷತೆ ಹಾಕಿ ಸಮಾರಂಭವನ್ನು ಮುಗಿಸಿಬಿಟ್ಟಿರಣ್ಣ. ಅಪ್ಪ, ನಮ್ಮ ಈ ಜೋಡಿ ಯಾವಾಗಲೂ ಅಮರವಾಗಿರಲಿ ಎಂದು ಆಶೀರ್ವಾದ ಮಾಡಿ ಅಪ್ಪ.
ಛೆ, ಇದೆಲ್ಲ ನನಗೆ ಹಿಡಿಸೋದಿಲ್ಲ. ಬೇಕಾದ್ರೆ ನೀವೇ ಇವರ ದರಿದ್ರ ಕಾಲು ಹಿಡಿದು ಆಶೀರ್ವಾದ ಪಡೆದುಕೊಳ್ಳಿ.
ಪದ್ಮಿನಿ, ದೇವರಂತ ನಮ್ಮ ರಸಬೆಳೆಗೆ ರಾಕ್ಷಸರಂತೆ ರೇಗಾಡಿಯಲ್ಲ ಕೈಯಾಳಿ, ನಿನಗೆ ನಾನು ಒಂದು ಗತಿ ಕಾಣಿಸುತ್ತೇನೆ.
ಹೋಗಲಿ ಬಿಡು ಜೀವನ್, ಏನೋ ತಿಳಿಯದ ಚಿಕ್ಕ ಮಗಳು ಏನೋ ತಪ್ಪು ಮಾತನಾಡಿದರೆ ಏನಾಯಿತು? ಅದಕ್ಕೆಲ್ಲ ಮನಸ್ತಾಪ ಮಾಡಿಕೊಳ್ಳಬಾರದು.
ಮಾವನವರೇ, ತಮ್ಮ ಒಪ್ಪಿಗೆ ಆದರೆ ಅಶ್ವಿನನ್ನು ಕರೆದುಕೊಂಡು ಹೋಗಬಹುದಾ?
ಆಯ್ತಪ್ಪ, ಕರೆದುಕೊಂಡು ಹೋಗು. ಏನು ಅರಿಯದ ನನ್ನ ಮುಗ್ಧ ಮಗಳನ್ನು, ಏನು ಅರಿಯದ ನನ್ನ ಮುಗ್ಧ ಮಗಳನ್ನು ನಿನಗೆ ದಾರಿ ಎಳೆದು ಕೊಟ್ಟಿರುವೇನಪ್ಪ, ದಾರಿ ಎಳೆದು ಕೊಟ್ಟಿರುವೆ. ಚಿಕ್ಕಂದಿನಿಂದ ತಾಯಿಯ ಮಮತೆಯನ್ನು ಕಳೆದುಕೊಂಡ ತಪ್ಪಲಿ ಅಪ್ಪವಳು. ನನ್ನ ಮಗಳು ತನ್ನ ತಾಯಿಯನ್ನು ಕಳೆದುಕೊಂಡ ತಪ್ಪಲಿಯಪ್ಪ, ತಪ್ಪಲಿ. ನನ್ನ ಮಗಳನ್ನು ಕರೆದುಕೊಂಡು ನಿನ್ನ ಬಾಳು ಬಂಡಿಯನ್ನು ಸಾಗಿಸುವುದು ನಿನ್ನ ಕರ್ತವ್ಯ ಸುಂದರ್, ನಿನ್ನ ಕರ್ತವ್ಯ.
ಅಪ್ಪ,
ಮಾವನವರೇ,
ಪತಿ ಪರದೆಯೊಂದು ನಂಬಿಕೊಂಡು ಬಾಳಿ ಬದುಕಿದರೆ ಸಾಕ್ಷಾತ್ ಪರಮಾತ್ಮನೇ ಕರುಣಿಸುತ್ತಾನೆ. ಅದು ಅಲ್ಲದೆ ದೇವರಂತ ನನ್ನ ಗಂಡ ಇರ್ಬೇಕಾದ್ರೆ ನನಗೆ ಯಾವ ಸಂಕಟನೂ ಬರೋದಿಲ್ಲ ಅಪ್ಪ. ಅಪ್ಪ, ನನ್ನ ತಂದೆಯ ಮನೆಯಲ್ಲಿ ನಾನು ಯಾವ ರೀತಿ ಸುಖವಾಗಿ ಬೆಳೆದಿದ್ದೀನೋ ಅದೇ ರೀತಿ ನನ್ನ ಪತಿ ಮನೆಯಲ್ಲಿ ಕೂಡ ನಾನು ಸುಖವಾಗಿರ್ತೀನಿ ಅನ್ನೋ ಭರವಸೆ ನನಗಿದೆ ಅಪ್ಪ. ಅಪ್ಪ, ನೀನೇನು ಕಾಳಜಿ ಮಾಡಬೇಡಪ್ಪ, ನೀನೇನು ಕಾಳಜಿ ಮಾಡಬೇಡ.
ಮಾವನವರೇ, ಹಿರಿಯರಾದ ತಾವೇ ರೀತಿ ಅಳ್ತಾ ಕೂತರೆ ಮಲ್ಲಿಗೆ ಅಂತ ನನ್ನ ಮಾಂಗಲ್ಯ ಕಟ್ಟಿದ ಮೇಲೆ ಅಪರೂಪದ ಜ್ಯೋತಿ ಮನೆ ಬೆಳಗಲು ಬರ್ತಿರುವಾಗ ನಿಮ್ಮ ಮಗಳಿಗೆ ಯಾವ ತೊಂದರೆ ಆಗದಂತೆ ನೋಡಿಕೊಳ್ತೀನಿ. ಇದು ನನ್ನ ಆತ್ಮ ಸಾಕ್ಷಿಯಾಗಿ ಹೇಳುವೆ.
ತಂಗಿ, ಬಡತನದಲ್ಲಿ ಹುಟ್ಟಿ ಬಡವನ ತಂಗಿ ಆಗಿ ಬಾಳುವ ನಿನ್ನನ್ನು ಅನೇಕ ಕಷ್ಟ ಕಾರ್ಪಣ್ಯ ದವಡೆಯಲ್ಲಿ ಸಿಲುಕಿಸಿ ಬಿಟ್ಟಿದ್ದನಮ್ಮ. ಈ ನಿನ್ನ ಮುತ್ತೈದೆ ಭಾಗ್ಯಕ್ಕೆ ಗಂಡನೇ, ಈ ಮುದ್ದಾದ ಗಂಡನೇ ದೇವರೆಂದು ತಿಳಿದು ಹುಟ್ಟಿದ ಮನೆಗೂ ಕೊಟ್ಟ ಮನೆಗೂ ಕೀರ್ತಿ ತರಬೇಕಮ್ಮ, ಕೀರ್ತಿ ತರಬೇಕು.
ಅಣ್ಣ, ನಿನ್ನ ಆಶೀರ್ವಾದ ಹಾರೈಕೆ ಸದಾ ನನ್ನ ಮೇಲಿದ್ರೆ ಪತಿ ಸೇವೆ ಪರಮಾತ್ಮನ ಸೇವೆ ಅಂತ ತಿಳಿದು ನನ್ನ ತವರಿನ ಬಳಿ ತಾವರೆ ಯಾವತ್ತು ಅರಳೆ ಅಂತ ಅದೇ ನನ್ನ ಆಸೆ ವಿನಃ ನನ್ನ ತವರಿಗೆ ಯಾವತ್ತು ನಾನು ಕಲಂಕ ತರೋದಿಲ್ಲ ಅಣ್ಣ, ಕಲಂಕ ತರೋದಿಲ್ಲ.
ತಂಗಿ, ದುಃಖ ಪಡಬೇಡಮ್ಮ, ದುಃಖ ಪಡಬೇಡ. ತೀರಿ ಹೋದ ನನ್ನ ತಾಯಿಯ ಆತ್ಮ ಶಾಂತಿ ಸಿಗಬೇಕಾದ್ರೆ ನಿನ್ನ ಬಾಳು ಬಂಗಾರವಾಗಲೆಂದು ಆ ತಾಯಿಯನ್ನು ಸ್ಮರಿಸಿಕೊಂಡು ನಗು ನಗುತ್ತಾ ಹೋಗಿ ಬಾರಮ್ಮ, ನಗು ನಗುತ್ತಾ ಹೋಗಿ ಬಾ.
ಸುಂದರ್, ತಾಯಿಯ ಪ್ರೀತಿ ವಾತ್ಸಲ್ಯವನ್ನು ಕಳೆದುಕೊಂಡು ದುರ್ಭಾಗ್ಯವಂತಳಪ್ಪ. ನನ್ನ ಮಗಳು ದುರ್ಭಾಗ್ಯವಂತಳಪ್ಪ, ದುರ್ಭಾಗ್ಯವಂತ. ಈ ನನ್ನ ಮಗಳನ್ನು ನಿನ್ನ ಉಡಿಯಲ್ಲಿ ಹಾಕುತ್ತೇನಪ್ಪ.
ಅವಳಿಂದ ಏನಾದರೂ ತಪ್ಪು ತಡೆಗಳಾದರೆ ನನ್ನ ಮಗಳಿಂದ ಏನಾದರೂ ತಪ್ಪು ತಡೆಗಳಾದರೆ ತಿದ್ದಿ ಸಹಕರಿಸಿಕೊಂಡು ಹೋಗುವುದು ನಿನ್ನ ಕರ್ತವ್ಯ ಪಪ್ಪ ಸುಂದರ. ಸುಂದರ,
ಆಯ್ತು ಮಾವ, ನಿಮಗೆ ನಿಮ್ಮ
ನಿನ್ನ ಕರ್ತವ್ಯಪ್ಪ, ನನ್ನ ಮಗಳನ್ನು ಚೆನ್ನಾಗಿ ನೋಡಿಕೊ ಸುಂದರ.
ಆಯ್ತು ಮಾವ, ನಿಮ್ಮ ಮಗಳ ಮೇಲೆ ನಿಮಗೆ ಎಷ್ಟು ಕಾಳಜಿ ಇದೆಯೋ ನನ್ನ ಹೆಂಡತಿ ಮೇಲೆ ಅಷ್ಟೇ ಕಾಳಜಿ ಇದೆ. ಹಾ ಹೌದು, ನಿಮಗೆ ಸಮಯ ಬಹಳವಾಯಿತು, ಹೋಗಲೇಬೇಕು. ಅಶ್ವಿನಿ, ನಡೆ ಹೋಗೋಣ.
ಸ್ವಲ್ಪ ಇರಿ, ಒಳಗಡೆ ಅತ್ತಿಗೆಗೆ ಹೇಳಿ ಬರ್ತೀನಿ.
ತಂಗಿ ನಿನ್ನ ಬಾಳೆಯಾಗಲಿ ಹೂಬನ, ತವರಿನ ಸಿರಿ ಗಂಡನ ಮನೆಗೆ ಹೋಗಿ ಬಾ. ತಂಗಿ ನಿನ್ನ ಬಾಳೆಯಾಗಲಿ ಹೂಬನ.